ನಮಗೆ ಒಂದು ರೀತಿ ಅಸಹ್ಯ ಅನ್ನಿಸ್ತದೆ. siddaramaiah ನವರ ಕಾರ್ಯವೈಖರಿ, siddaramaiah ನವರ ಅನುಭವ, siddaramaiah ನವರ ದೂರದೃಷ್ಟಿ, siddaramaiah ನವರ ಚಿಂತನೆ ಎಲ್ಲ ಮಾಯ ಆಗ್ಬಿಟ್ಟಿದೆ. ಇದೊಂದು ಮಾಯಾ ಬಜಾರ್ ಸರ್ಕಾರ. ಯಾರು ದಯಾ ಮರಣ ಅಲ್ಲ, ಏನು ಹೇಳಿದ್ರು ಕೂಡ ಅವ್ರ ತಲೆಗೆ ಹೋಗೋದಿಲ್ಲ. ಅವರು ಏನು ಮಾಡಬೇಕು ಎತ್ತು ಮಾಡಬೇಕು ಅನ್ನೋದಕ್ಕೆ ಹೆಚ್ಚಾಗಿ ಅವ್ರ ಕುರ್ಚಿಯನ್ನು ಉಳಿಸ್ಕೊಳ್ಳೋದ್ರೊಳಗೆ ಅವ್ರು ಕಾತರರಾಗಿದ್ದಾರೆ ವಿನ ಸರ್ಕಾರ ನಡೆಸಬೇಕು, ತೊಂದರೆ ಇದೆ, ಜನರುಗಳಿಗೆ ಸ್ಪಂದಿಸಬೇಕು, ಯಾವುದೂ ಇಲ್ಲ. ಆದ್ದರಿಂದ ನನಗನ್ನಿಸ್ತದೆ 2-3 ತಿಂಗಳಲ್ಲಿ ಈ ರಾಜ್ಯಕ್ಕೆ ಇನ್ನೂ ಹೆಚ್ಚಿನ ಗಂಡಾಂತರ ಬರ್ತದೆ.
ಸರ್, ಈ ಸಂತೋಷ್ ಅವರ ಕೊಲೆ ಪ್ರಕರಣದಲ್ಲಿ
ಇನ್ನು 2-3 ತಿಂಗಳಲ್ಲಿ ಅಲ್ಲ ಏನಾಯ್ತದೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಕೂಡ 7 ಬಾರಿ ಶಾಸಕ, 5 ಬಾರಿ ಶಾಸಕ, 2 ಬಾರಿ ವಿಧಾನ ಪರಿಷತ್ ಸದಸ್ಯ, 6 ಬಾರಿ ಮಂತ್ರಿ ಆಗಿದ್ದೇನೆ.
ಬಿದ್ದೋಗುತ್ತೆ ಸರ್ಕಾರ.
ನೂರಾರು ಕಡೆ ಹೋಗ್ತಾ ಇದ್ದೀನಿ. ಒಂದೇ ಒಂದು ಮನೆ ಕಟ್ಟಕ್ಕೆ ಇವ್ರ ಕೈಲಿ ಆಗಲಿಲ್ಲ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಕೊಟ್ಟಿರೋ ಮನೆಗಳು ಇಲ್ಲ ರೀ. ಕೊಟ್ಟಿರೋ ದುಡ್ಡು ಏನಾಯಿತು ಗೊತ್ತಿಲ್ಲ. siddaramaiah ನವರು ಈ ಮಟ್ಟದ ಅವ್ಯವಸ್ಥೆಯ ಸರ್ಕಾರವನ್ನು ನಡೆಸ್ತಾ ಇದ್ದಾರೆ ಅಂದರೆ ಅದಕ್ಕಿಂತ ತಲೆ ಬಾಗಿಸ್ತಕ್ಕಂಥ ಕೆಲಸ ಮತ್ತೊಂದಿಲ್ಲ.